ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತು ನಾವು ಒಂಬತ್ತನೇ ತರಗತಿ ಗಣಿತ ಅಧ್ಯಾಯ ಒಂದು ಸಂಖ್ಯಾ ಪದ್ಧತಿ. ಇದರಲ್ಲಿ ನೋಡ್ರಿ, ನಾವು ಈಗ ಅಭ್ಯಾಸ ಒಂದು ಪಾಯಿಂಟ್ ಐದರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಈಗ ನೋಡ್ರಿ, ಅಭ್ಯಾಸ ಒಂದು ಪಾಯಿಂಟ್ ಐದು. ಈ ಕೆಳಗಿನ ಸಂಖ್ಯೆಗಳನ್ನು ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳಾಗಿ ವರ್ಗೀಕರಿಸಿ. ಒಂದನೇದು ನೋಡ್ರಿ, ಎರಡು ಮೈನಸ್ ರೂಟ್ ಐದು. ಎರಡನೇದು ಮೂರು ಪ್ಲಸ್ ರೂಟ್ ಇಪ್ಪತ್ತ್ಮೂರು ಮೈನಸ್ ರೂಟ್ ಇಪ್ಪತ್ತ್ಮೂರು. ಮೂರನೇದು ಎರಡು ರೂಟ್ ಏಳು ಡಿವೈಡೆಡ್ ಬೈ ಏಳು ರೂಟ್ ಏಳು. ನಾಲ್ಕನೇದು ಒಂದು ಡಿವೈಡೆಡ್ ಬೈ ರೂಟ್ ಎರಡು. ಐದನೇದು ನೋಡ್ರಿ, ಎರಡು ಪೈ. ನೋಡ್ರಿ, ಪರಿಹಾರ ಒಂದೊಂದಾಗೆ ನೋಡ್ತಾ ಹೋಗೋಣ. ಎರಡು ಮೈನಸ್ ರೂಟ್ ಐದು ಇದು ಅಭಾಗಲಬ್ಧ ಸಂಖ್ಯೆ. ಏಕೆಂದರೆ ಏಕೆಂದರೆ ಇದು ಅಭಾಗಲಬ್ಧ ಸಂಖ್ಯೆ. ಏಕೆಂದರೆ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ. ಭಾಗಲಬ್ಧ ಸಂಖ್ಯೆಯಿಂದ ಅಭಾಗಲಬ್ಧ ಸಂಖ್ಯೆಯನ್ನು ಕಳೆದಾಗ ಬರುವ ವ್ಯತ್ಯಾಸವು ಒಂದು ಅಭಾಗಲಬ್ಧ ಸಂಖ್ಯೆಯೇ ಆಗಿರುತ್ತದೆ. ಓಕೆನಾ? ನೆಕ್ಸ್ಟ್ ಎರಡನೇದು ನೋಡ್ರಿ, ಮೂರು ಪ್ಲಸ್ ರೂಟ್ ಇಪ್ಪತ್ತ್ಮೂರು ಮೈನಸ್ ರೂಟ್ ಇಪ್ಪತ್ತ್ಮೂರು. ಇದು ಇದು ಹೋಯಿತು, ಇಲ್ಲಿ ಏನು ಉಳಿತ್ರಿ? ಮೂರು ಉಳಿಯುತ್ತೆ. ಇದು ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಮೈನಸ್ ರೂಟ್ ಇಪ್ಪತ್ತ್ಮೂರು ಪ್ಲಸ್ ರೂಟ್ ಇಪ್ಪತ್ತ್ಮೂರು ಹೋದಾಗ ಮೈ ಪ್ಲಸ್ ಮೂರು ಉಳಿಯುತ್ತೆ. ಇದು ಒಂದು ಭಾಗಲಬ್ಧ ಸಂಖ್ಯೆ. ನೆಕ್ಸ್ಟ್ ಮೂರನೇದು ನೋಡ್ರಿ, ಎರಡು ರೂಟ್ ಏಳು ಡಿವೈಡೆಡ್ ಬೈ ಏಳು ರೂಟ್ ಏಳು. ಇಲ್ಲಿ ರೂಟ್ ಏಳು ರೂಟ್ ಏಳು ಹೋದಾಗ ಏನು ಉಳಿಯುತ್ತೆ ರೀ? ಎರಡು ಬೈ ಏಳು. ಇದು ಒಂದು ಭಾಗಲಬ್ಧ ಸಂಖ್ಯೆ. ನೆಕ್ಸ್ಟ್ ನಾಲ್ಕನೇದು ನೋಡ್ರಿ, ಒಂದು ಬೈ ರೂಟ್ ಎರಡು. ಇದು ಒಂದು ಅಭಾಗಲಬ್ಧ ಸಂಖ್ಯೆ. ಏಕೆಂದರೆ ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆಗಳ ಭಾಗಲಬ್ಧವು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರುತ್ತದೆ. ಓಕೆನಾ? ನೆಕ್ಸ್ಟ್ ಐದನೇದು ನೋಡ್ರಿ, ಎರಡು ಪೈ. ಇದು ಒಂದು ಕೂಡ ಅಭಾಗಲಬ್ಧ ಸಂಖ್ಯೆ. ಏಕೆಂದರೆ ಒಂದು ಅಭಾಗಲಬ್ಧ ಸಂಖ್ಯೆ ಪೈಯನ್ನು ಇನ್ನೊಂದು ಭಾಗಲಬ್ಧ ಸಂಖ್ಯೆ ಎರಡರಿಂದ ಗುಣಿಸಿದಾಗ ಗುಣಲಬ್ಧವು ಕೂಡ ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರುತ್ತದೆ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನ ಉಕ್ತಿಗಳನ್ನು ಸಂಕ್ಷೇಪಿಸಿ. ಈ ಕೆಳಗಿನ ಉಕ್ತಿಗಳನ್ನು ಸಂಕ್ಷೇಪಿಸಿ. ಮೂರು ಪ್ಲಸ್ ರೂಟ್ ಮೂರು ಇಂಟು ಬ್ರ್ಯಾಕೆಟ್ ಎರಡು ಪ್ಲಸ್ ರೂಟ್ ಎರಡು. ಎರಡನೇದು ನೋಡ್ರಿ, ಮೂರು ಪ್ಲಸ್ ರೂಟ್ ಮೂರು ಡಿ ಬ್ರ್ಯಾಕೆಟ್ ಮೂರು ಮೈನಸ್ ರೂಟ್ ಮೂರು. ನೆಕ್ಸ್ಟ್ ನೋಡ್ರಿ, ಮೂರನೇದು ರೂಟ್ ಐದು ಪ್ಲಸ್ ರೂಟ್ ಎರಡು ಸ್ಕ್ವಯರ್. ನಾಲ್ಕನೇದು ನೋಡ್ರಿ, ರೂಟ್ ಐದು ಮೈನಸ್ ರೂಟ್ ಎರಡು, ನೆಕ್ಸ್ಟು ರೂಟ್ ಐದು ಪ್ಲಸ್ ರೂಟ್ ಎರಡು. ಇದರಲ್ಲಿ ನೋಡ್ರಿ, ಒಂದನೇದು ನೋಡ್ತಾ ಹೋಗೋಣ. ಮೂರು ಪ್ಲಸ್ ರೂಟ್ ಮೂರು ಇಂಟು ಬ್ರ್ಯಾಕೆಟ್ ಎರಡು ಪ್ಲಸ್ ರೂಟ್ ಎರಡು.
ಇಲ್ಲಿ ನೋಡ್ರಿ, ಮೂರು ಪ್ಲಸ್ ರೂಟ್ ಮೂರನ್ನು ಎರಡರಲ್ಲೇ ಗುಣಾಕಾರ ಮಾಡೋಣ, ಪ್ಲಸ್ ಮೂರು ಪ್ಲಸ್ ರೂಟ್ ಮೂರನ್ನು ರೂಟ್ ಎರಡರಲ್ಲೇ ಗುಣಾಕಾರ ಮಾಡೋಣ. ಇವಾಗ ಮೂರ ಎರಡಲ್ಲೇ ಎಷ್ಟರಲ್ಲಿ ಆರು ಪ್ಲಸ್ ಎರಡು ರೂಟ್ ಮೂರು ಪ್ಲಸ್ ಮೂರು ರೂಟ್ ಎರಡು ಪ್ಲಸ್ ರೂಟ್ ಮೂರು ರೂಟ್ ಎರಡು ಎಷ್ಟಾಯ್ತು ರೀ? ಮೂರು ಎರಡು ಆರು ಆಯಿತು. ಓಕೆನಾ? ಇದು ಇಷ್ಟೇ ಪ್ರಾಬ್ಲಮ್ ಒಂದನೇದು. ನೆಕ್ಸ್ಟ್ ಎರಡನೇದು ನೋಡ್ರಿ, ಮೂರು ಪ್ಲಸ್ ರೂಟ್ ಮೂರು ಇಂಟು ಬ್ರ್ಯಾಕೆಟ್ ಮೂರು ಮೈನಸ್ ರೂಟ್ ಮೂರು. ಒಂದನ್ನು ಮೂರಲ್ಲೇ ಗುಣಿಸೋಣ, ಇನ್ನೊಂದನ್ನು ಮೈನಸ್ ರೂಟ್ ಮೂರಲ್ಲೇ ಗುಣಿಸ್ತಾ ಹೋಗಬೇಕು. ಮೂರ ಮೂರಲ್ಲೇ ಒಂಬತ್ತು ಪ್ಲಸ್ ಮೂರು ರೂಟ್ ಮೂರು ಮೈನಸ್ ಮೂರು ರೂಟ್ ಮೂರು ಮೈನಸ್ ಮೂರ ಮೂರಲ್ಲೇ ಒಂಬತ್ತು. ಇದು ಹೋಯ್ತು, ಇದು ಹೋಯ್ತು. ಒಂಬತ್ತು ಮೈನಸ್ ರೂಟ್ ಒಂಬತ್ತು ಅಂದರೆ ಇಲ್ಲಿ ಮೂರು ಆಯ್ತು ರೀ. ಒಂಬತ್ತು ಮೈನಸ್ ಮೂರು ಹೋದರೆ ಆರು ಉಳಿಯುತ್ತೆ. ಓಕೆ, ನೆಕ್ಸ್ಟ್ ನೋಡ್ರಿ ಮೂರನೇ ಕ್ವಶನ್, ರೂಟ್ ಐದು ಪ್ಲಸ್ ರೂಟ್ ಎರಡು ಬ್ರ್ಯಾಕೆಟ್ ಸ್ಕ್ವೇರ್. ಇದು A plus B whole square, A square plus B square plus two A B ಸೂತ್ರದ ಪ್ರಕಾರ ಏನಾಗುತ್ತೆ ರೀ ಇದು? ರೂಟ್ ಐದು ಸ್ಕ್ವಯರ್ ಪ್ಲಸ್ ರೂಟ್ ಎರಡು ಸ್ಕ್ವೇರ್ ಪ್ಲಸ್ ಎರಡು ರೂಟ್ ಐದು ಇಂಟು ರೂಟ್ ಎರಡು. ರೂಟ್ ಐದು ಸ್ಕ್ವೇರ್ ಅಂದರೆ ಎಷ್ಟಾಯ್ತು? ಐದು ಪ್ಲಸ್ ರೂಟ್ ಎರಡು ಸ್ಕ್ವೇರ್ ಅಂದರೆ ಎರಡು ಪ್ಲಸ್ ಎರಡು ರೂಟ್ ಹತ್ತು. ಐದು ಎರಡು ಎಷ್ಟಾಯ್ತು ರೀ? ಏಳು ಪ್ಲಸ್ ಎರಡು ರೂಟ್ ಹತ್ತಾಯಿತು. ನೆಕ್ಸ್ಟ್ ನಾಲ್ಕನೇ ನೋಡ್ರಿ, ರೂಟ್ ಐದು ಮೈನಸ್ ರೂಟ್ ಎರಡು ಇಂಟು ಬ್ರ್ಯಾಕೆಟ್ ರೂಟ್ ಐದು ಪ್ಲಸ್ ರೂಟ್ ಎರಡು. ಇಲ್ಲಿ A plus B into bracket A minus B ಸೂತ್ರದ ಪ್ರಕಾರ ಏನಾಯ್ತು? A square minus B square. ಇಲ್ಲಿ ಐದು ಮೈನ್ ರೂಟ್ ಐದು ಸ್ಕ್ವೇರ್ ಮೈನಸ್ ರೂಟ್ ಎರಡು ಸ್ಕ್ವೇರ್ ಅಂದರೆ ಐದು ಮೈನಸ್ ಎರಡು, ಐದರಾಗ ಎರಡು ಹೋದ್ರೆ ಎಷ್ಟು ಉಳಿತು ರೀ? ಮೂರು. ಓಕೆನಾ? ನೆಕ್ಸ್ಟ್ ಪ್ರಾಬ್ಲಮ್ ನೋಡ್ರಿ, ಮೂರನೇದು, ಪೈ ಅಂದರೆ ಒಂದು ವೃತ್ತದ ಪರಿಧಿ ಸಿ ನೆಕ್ಸ್ಟು ಮತ್ತು ವ್ಯಾಸ ಡಿ ಡಯಾಮೀಟರ್ಗಳ ಅನುಪಾತ ಎಂಬುದನ್ನು ಸ್ಮರಿಸಿಕೊಳ್ಳಿ. ಅಂದರೆ pi is equal to C by D. ಇದು ಪೈ ಒಂದು ಅಭಾಗಲಬ್ಧ ಸಂಖ್ಯೆ ಎಂಬುದಕ್ಕೆ ವಿರೋಧವಾಗಿ ಕಾಣುತ್ತದೆ. ಈ ವಿರೋಧಾಭಾಸವನ್ನು ನೀವು ಹೇಗೆ ಪರಿಹರಿಸುವಿರಿ? ನೋಡ್ರಿ, ಪರಿಹಾರ ನೋಡ್ರಿ, ಮೂರನೇ ಕ್ವಶನ್ನಿಗೆ ಪರಿಹಾರ. ನಾವು ಅಳತೆ ಪಟ್ಟಿಯಲ್ಲಿ ಅಳತೆ ಮಾಡುವಾಗ ಭಾಗಲಬ್ಧ ಸಂಖ್ಯೆಗಳ ಸರಿಸುಮಾರು ಅಂದಾಜು ಬೆಲೆ ಮಾತ್ರ ದೊರೆಯುತ್ತದೆ. ಆದ್ದರಿಂದ ಅಳತೆ ಮಾಡುವ ಹಾಗೂ ಲೆಕ್ಕಾಚಾರದ ಉದ್ದೇಶಕ್ಕಾಗಿ pi is equal to C by D ಎಂದು ಭಾಗಲಬ್ಧ ಸಂಖ್ಯೆಯಾಗಿ ಬರೆಯಲಾಗುತ್ತದೆ. ಆದರೆ ಪೈ ಬೆಲೆಯು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರುತ್ತದೆ. ಇದರಲ್ಲಿ ಯಾವುದೇ ವಿರೋಧಾಭಾಸ ಇರುವುದಿಲ್ಲ.
ನೋಡ್ರಿ, ನೆಕ್ಸ್ಟು ಯಾವುದೇ ವಿರೋಧಾಭಾಸ ಇರುವುದಿಲ್ಲ. ನಾಲ್ಕನೇ ಕ್ವಶನ್ ನೋಡ್ರಿ. ನೆಕ್ಸ್ಟು ರೂಟ್ ಆಫ್ ಒಂಬತ್ತು ಪಾಯಿಂಟ್ ಮೂರನ್ನು ಸಂಖ್ಯಾ ರೇಖೆಯ ಮೇಲೆ ಗುರುತಿಸಿರಿ. ಸಂಖ್ಯಾ ರೇಖೆಯ ಮೇಲೆ ಯಾವ ರೀತಿ ಗುರುತಿಸ್ಬೇಕಪ್ಪ? ಒಂಬತ್ತು ಪಾಯಿಂಟ್ ಮೂರು, ರೂಟ್ ಆಫ್ ಒಂಬತ್ತು ಪಾಯಿಂಟ್ ಮೂರು. ಇಲ್ಲಿ ನಾವೊಂದು ಸಂಖ್ಯಾ ರೇಖೆಯನ್ನು ಎಳಿಬೇಕು. ಸ್ಟಾರ್ಟಿಂಗ್ ಝೀರೋ, ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು. ಇಲ್ಲಿ ಕಡೆಗೆ ಮೈನಸ್ ಟು. ಒಟ್ಟು ನಾವೇನ್ರಿ ಎರಡೆರಡು ಪಾಯಿಂಟನ್ನು ಜಾಸ್ತಿ ಮಾಡ್ತಾ ಹೋಗಬೇಕು. ಇಲ್ಲಿ ಒಂದಿರುತ್ತೆ, ನಾವು ಒಂದು ಬಿಟ್ಟು ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು. ಓಕೆನಾ? ಇಲ್ಲಿ ರೂಟ್ ಆಫ್ ಒಂಬತ್ತು ಪಾಯಿಂಟ್ ಮೂರು ಅಂದರೆ ಅದರ ಬೆಲೆ ಎಷ್ಟಾಗತ್ತೆ ರೀ? ಒಂಬತ್ತು, ಇದು ಒಂಬತ್ತು, ಇಲ್ಲಿ ಒಂಬತ್ತು ಪಾಯಿಂಟ್ ಮೂರು ಅಂತ ಇಲ್ಲಿ ತಗೋಬೇಕು ನಾವು, ಹೌದಾ? ಇಲ್ಲಿ ತಗೊಂಡು ಇಲ್ಲಿ ಪಾಯಿಂಟ್ ಇರುತ್ತಲ್ಲ, ಐದು ಪಾಯಿಂಟ್ ನೋಡೋಣ ಹಂತಗಳು ಯಾವ ರೀತಿಯಾಗಿ ನಾವು ಇದನ್ನು ಹಾಕಬೇಕು ಅಂತ. ನೆಕ್ಸ್ಟ್ ನೋಡಿರಿ, ಒಂದನೇ ಹಂತ A B is equal to ಒಂಬತ್ತು ಪಾಯಿಂಟ್ ಮೂರು ಯೂನಿಟ್ಸ್ ಇರುವಂತೆ ಒಂದು ರೇಖೆಯನ್ನು ಎಳೆಯಿರಿ. ನೋಡಿ, ಇಲ್ಲಿ ಒಂಬತ್ತು ಪಾಯಿಂಟ್ ಮೂರು ಯೂನಿಟ್ ಇರುವ ಹಾಗೆ ಒಂದು ರೇಖೆಯನ್ನು ಎಳಿಬೇಕು. ಎ ಬಿ ಇಲ್ಲಿವರೆಗೂ, ಇಲ್ಲಿಂದ ನೋಡ್ರಿ ಎ ಇಂದ ಬಿವರೆಗೂ ಒಂಬತ್ತು ಪಾಯಿಂಟ್ ಮೂರು ಆಯಿತಾ. ನೆಕ್ಸ್ಟ್ ಬಿ ಇಂದ B C is equal to ಒಂದು ಸೆಂಟಿಮೀಟರ್ ಅಂದರೆ ಒಂದು ಯೂನಿಟ್ ಅಂದರೆ ಒಂದು ಸೆಂಟಿಮೀಟರ್ ಇರುವಂತೆ ಸಿ ಬಿಂದುವನ್ನು ಗುರುತಿಸಿ. ಬಿ ಇಂದ ಸಿವರೆಗೂ ಒಂದು ಯೂನಿಟ್ ಅಂದರೆ ಒಂದು ಸೆಂಟಿಮೀಟರ್, ಇಲ್ಲಿ ಟೆನ್ ಪಾಯಿಂಟ್ ತ್ರೀವರೆಗೂ ಬರುತ್ತೆ ಇದು. ಓಕೆನಾ? ಸಿ ಬಿಂದುವನ್ನು ಗುರುತಿಸ್ಬೇಕಿಲ್ಲಿ. ನೆಕ್ಸ್ಟ್ ಎ ಸಿಯ ಮಧ್ಯಬಿಂದು ಓವನ್ನು ಗುರುತಿಸಿ. ಎ ಸಿಯ ಮಧ್ಯಬಿಂದು, ಎ ಇಂದ ಸಿವರೆಗೂ ಮಧ್ಯಬಿಂದು ಎಲ್ಲಾಗುತ್ತೆ ರೀ? ಅಲ್ಲಿ ಒಂದು ಮಧ್ಯಬಿಂದುವನ್ನು ಗುರುತಿಸಬೇಕು ಓ ಅಂತ. ಓಕೆನಾ? ಹಾಗೂ ಓ ಕೇಂದ್ರ ಹಾಗೂ ಓ ಎ ತ್ರಿಜ್ಯವಿರುವಂತೆ ಒಂದು ಅರ್ಧ ವೃತ್ತವನ್ನು ಎಳೆಯಿರಿ. ನೋಡಿರಿ, ಇಲ್ಲಿ ಓ ಕೇಂದ್ರವಾಗಿಟ್ಟುಕೊಂಡು ತ್ರಿಜ್ಯದ ಸಹಾಯದಿಂದ ನಾವು ಅರ್ಧ ವೃತ್ತವನ್ನು ಎಳೆಯಬೇಕು. ಓಕೆನಾ? ನೆಕ್ಸ್ಟ್ ಬಿಯಲ್ಲಿ ಒಂದು ಲಂಬವನ್ನು ಎಳೆಯಿರಿ. ನೋಡ್ರಿ, ಇವಾಗ ಬಿಯಲ್ಲಿ ನಾವು ಏನು ಮಾಡಬೇಕಾಗಿದೆ ರೀ? ಒಂದು ಲಂಬವನ್ನು ಎಳಿಬೇಕಲ್ಲಿ ಬಿಯಲ್ಲಿ. ಅದು ಅರ್ಧ ವೃತ್ತವನ್ನು ಡಿನಲ್ಲಿ ಸಂಧಿಸಲಿ. ನೋಡ್ರಿ, ನೆಕ್ಸ್ಟ್ ಬಿ ಇಂದ ನಾವು ಲಂಬವನ್ನು ಎಳೆದ್ವಲ್ಲಪ್ಪ, ಅದು ಅರ್ಧ ವೃತ್ತದಲ್ಲಿ ಡಿ ಅಂತ ಪಾಯಿಂಟ್ ಒಂದು ಬಿಂದುವನ್ನು ಗುರುತಿಸ್ಬೇಕಲ್ಲಿ. ಬಿ ಡಿ ಅಳತೆಯು ರೂಟ್ ಆಫ್ ಒಂಬತ್ತು ಪಾಯಿಂಟ್ ಮೂರರ ಬೆಲೆಯಾಗಿರುತ್ತದೆ. ನೋಡ್ರಿ, ಬಿ ಡಿಯ ಅಳತೆ ಏನಿರುತ್ತಲ್ಲ, ಇದನ್ನು ಅಳತೆ ಮಾಡಿದಾಗ ಅದು ಒಂಬತ್ತು ಪ ರೂಟ್ ಆಫ್ ಒಂಬತ್ತು ಪಾಯಿಂಟ್ ಮೂರರ ಬೆಲೆಯಾಗಿರುತ್ತದೆ. ನೆಕ್ಸ್ಟ್ ನೋಡ್ರಿ, ಬಿ ಕೇಂದ್ರ ಬಿ ಡಿ ತ್ರಿಜ್ಯ ಇರುವಂತೆ ಒಂದು ಕಂಸವನ್ನು ಎಳೆದರೆ, ಬಿ ಕೇಂದ್ರವಾಗಿಟ್ಟುಕೊಂಡು ಬಿ ಡಿ ತ್ರಿಜ್ಯವಿರುವಂತೆ ಒಂದು ಕಂಸವನ್ನು ಎಳೆದರೆ ಅದು ಸಂಖ್ಯಾರೇಖೆಯನ್ನು ಇನಲ್ಲಿ ಛೇದಿಸುತ್ತದೆ. ಬಿ ಇಯು ರೂಟ್ ಒಂಬತ್ತು ಪಾಯಿಂಟ್ ಮೂರನ್ನು ಪ್ರತಿನಿಧಿಸುತ್ತದೆ. ನೋಡ್ರಿ, ಬಿ ಇ ಏನು ಮಾಡುತ್ತೆ ಇಲ್ಲಿ? ರೂಟ್ ಆಫ್ ಒಂಬತ್ತು ಪಾಯಿಂಟ್ ಮೂರನ್ನು ಇದು ಪ್ರತಿನಿಧಿಸುತ್ತದೆ. ಈ ಒಂದು ಅಳತೆಯ ಒಂದು ಕಂಸವನ್ನು ನಾವಿಲ್ಲಿ ಎಳೆದಾಗ ಅದು ಇ ಅಂತ ಪಾಯಿಂಟ್ ಕೊಡಬೇಕು, ನಾವು ಬಿಂದುವನ್ನು ಗುರುತಿಸ್ಬೇಕು. ಆವಾಗ ಏನಾಯ್ತು ರೀ? ಬಿ ಇಯು ರೂಟ್ ಆಫ್ ಒಂಬತ್ತು ಪಾಯಿಂಟ್ ಮೂರನ್ನು ಪ್ರತಿನಿಧಿಸುತ್ತದೆ. ಓಕೆನಾ? ನೆಕ್ಸ್ಟ್ ಐದನೇ ಸಮಸ್ಯೆ ನೋಡ್ರಿ. ಈ ಕೆಳಗಿನವುಗಳ ಛೇದವನ್ನು ಅಕರ್ಣೀಕರಿಸಿ ಸಂಕ್ಷೇಪಿಸಿ. ಒಂದನೇದು ನೋಡ್ರಿ, ಒಂದು ಬೈ ರೂಟ್ ಏಳು. ಎರಡನೇದು ಒಂದು ಬೈ ರೂಟ್ ಏಳು ಮೈನಸ್ ರೂಟ್ ಆರು. ಮೂರನೇದು ನೋಡ್ರಿ, ಒಂದು ಡಿವೈಡೆಡ್ ಬೈ ರೂಟ್ ಐದು ಪ್ಲಸ್ ರೂಟ್ ಎರಡು. ನಾಲ್ಕನೇದು ಒಂದು ಡಿವೈಡೆಡ್ ಬೈ ರೂಟ್ ಆಫ್ ಏಳು ಮೈನಸ್ ಎರಡು. ಒಂದನೇದು ನೋಡ್ರಿ, ಒಂದು ಬೈ ರೂಟ್ ಏಳು ಇಂಟು ರೂಟ್ ಏಳು ಬೈ ರೂಟ್ ಏಳು ತಗೋಬೇಕು ನಾವು. ಇಲ್ಲಿ ಒಂದು ರೂಟ್ ಏಳು ಅಂದಮೇಲೆ ರೂಟ್ ಏಳು ಡಿವೈಡೆಡ್ ಬೈ ರೂಟ್ ಏಳು ರೂಟ್ ಏಳು ಹೋದಾಗ ಏಳು ಉಳಿಯುತ್ತೆ. ಓಕೆನಾ? ನೆಕ್ಸ್ಟ್ ಒಂದು ಬೈ ರೂಟ್ ಏಳು ಮೈನಸ್ ರೂಟ್ ಆರು ಡಿವೈ ಇಂಟು ರೂಟ್ ಏಳು ಪ್ಲಸ್ ರೂಟ್ ಆರು, ರೂಟ್ ಏಳು ಪ್ಲಸ್ ರೂಟ್ ಆರು. ಇಲ್ಲಿ ಸ್ಕ್ವೇರ್ ಆಗುತ್ತೆ. ಏಳು ಮೈನಸ್ ಆರು ಇದ್ದಾಗ ಇಲ್ಲಿ ಒಂದು ಆಗುತ್ತೆ. Root seven plus root six, root seven plus root six ಅನ್ನೋದು ಇದರ ಆನ್ಸರ್. ನೆಕ್ಸ್ಟ್ ಮೂರನೇದು ನೋಡ್ರಿ, ಒಂದು ಡಿವೈಡೆಡ್ ಬೈ ರೂಟ್ ಐದು ಪ್ಲಸ್ ರೂಟ್ ಎರಡು ಇಂಟು ರೂಟ್ ಐದು ಮೈನಸ್ ರೂಟ್ ಎರಡು ಡಿವೈಡೆಡ್ ಬೈ ರೂಟ್ ಐದು ಮೈನಸ್ ರೂಟ್ ಎರಡು. ಇವೆರಡನ್ನು ಗುಣಾಕಾರ ಮಾಡಿದಾಗ ಐದು ಮೈನಸ್ ಎರಡು ಬರುತ್ತೆ ರೀ. ಮೇಲೆ ರೂಟ್ ಐದು ಮೈನಸ್ ರೂಟ್ ಎರಡು, ಐದರಲ್ಲಿ ಎರಡು ಹೋದ್ರೆ ಎಷ್ಟಾಯ್ತು ರೀ? ಮೂರು ಆಗುತ್ತೆ. ಓಕೆನಾ? ನೆಕ್ಸ್ಟ್ ನಾಲ್ಕನೇ ಕ್ವಶನ್ ನೋಡಿರಿ. ಒಂದು ಡಿವೈಡೆಡ್ ಬೈ ರೂಟ್ ಏಳು ಮೈನಸ್ ಎರಡು, ರೂಟ್ ಏಳು ಪ್ಲಸ್ ಎರಡು ಡಿವೈಡೆಡ್ ಬೈ ರೂಟ್ ಏಳು ಪ್ಲಸ್ ಎರಡು ಆಗುತ್ತೆ. ಇಲ್ಲಿ ರೂಟ್ ಏಳು ಸ್ಕ್ವೇರ್ ಅಂದರೆ ಏಳು, ಎರಡು ಸ್ಕ್ವೇರ್ ಅಂದರೆ ನಾಲ್ಕು. ಏಳರಲ್ಲಿ ನಾಲ್ಕು ಹೋದರೆ ಎಷ್ಟು ಉಳಿತ್ರಿ? ಮೂರು. ಮೇಲೆ ಏನಾಯ್ತಪ್ಪ? ರೂಟ್ ಏಳು ಪ್ಲಸ್ ರೂಟ್ ಎರಡು. ಓಕೆ, ನೆಕ್ಸ್ಟು ಇಲ್ಲಿಯವರೆಗೂ ನಾವು ಅಭ್ಯಾಸ ಒಂದು ಪಾಯಿಂಟ್ ಐದನ್ನು ನಾವು ಅಭ್ಯಾಸ ಮಾಡಿದ್ದೇವೆ. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದ.